ನಮಸ್ಕಾರ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೃಶ್ಚಿಕ ರಾಶಿ ಜ್ಯೋತಿಷ್ಯದಲ್ಲಿ ಅತ್ಯಂತ ಆಳವಾದ ಮತ್ತು ತೀವ್ರ ಸ್ವಭಾವದ ರಾಶಿ. ಇವರನ್ನು ಕೆಲವರು ನಿಗೂಢ, ಕೆಲವು ಬಾರಿ ದುರಹಂಕಾರಿ ಮತ್ತು ತಪ್ಪಾಗಿ ಭಾವಿಸುತ್ತಾರೆ. ಆದರೆ ಇವರ ಬಲಿಷ್ಠ ವ್ಯಕ್ತಿತ್ವದ ಹಿಂದೆ ಅಡಗಿರುವ ಕೆಲವು ಅದ್ಭುತವಾದ ಮತ್ತು ಅಪರೂಪದ ಗುಣಗಳಿವೆ. ಈ ಗುಣಗಳು ಅವರನ್ನು ಅತ್ಯಂತ ಯಶಸ್ವಿ ಮತ್ತು ವಿಶಿಷ್ಟ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ. ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರು ವ್ಯಕ್ತಿತ್ವದ ಐದು ಅದ್ಭುತ ಗುಣಗಳ ಬಗ್ಗೆ ಮಾತನಾಡಲಿದ್ದೇವೆ. ಈ ಗುಣಗಳು ಯಾವುವು, ಅವು ಹೇಗೆ ಅವರ ಜೀವನಕ್ಕೆ ಸಹಾಯ ಮಾಡುತ್ತವೆ ಮತ್ತು ಅವುಗಳನ್ನು ಹೇಗೆ ಮತ್ತಷ್ಟು ಬಲಪಡಿಸಬಹುದು ಎಂಬುದನ್ನು ತಿಳಿಯೋಣ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಈ ವಿಡಿಯೋ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಮೂಡಿಸುತ್ತದೆ. ನಿಮ್ಮ ಸ್ನೇಹಿತರಾಗಿದ್ದರೆ ಅವರನ್ನು ಇನ್ನಷ್ಟು ಗೌರವಿಸಲು ಇದು ಸಹಾಯ ಮಾಡುತ್ತದೆ. ಹಾಗಾದರೆ ಶುರು ಮಾಡೋಣವೇ? ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ channel ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯ ಗುಣ ಬಂದು ಇವರು ತೀವ್ರವಾದ ಬದ್ಧತೆ ಮತ್ತು ನಿಷ್ಠೆ ಹೊಂದಿರ್ತಾರೆ. ವೃಶ್ಚಿಕ ರಾಶಿಯವರ ಮೊದಲ ಮತ್ತು ದೊಡ್ಡ ಸಕಾರಾತ್ಮಕ ಗುಣವೆಂದರೆ ಅವರ ತೀವ್ರವಾದ ಬದ್ಧತೆ ಮತ್ತು ನಿಷ್ಠೆ. ಅವರು ಸಂಬಂಧಗಳಲ್ಲಿ ಅತಿಯಾದ ನಿಷ್ಠೆಯನ್ನು ಹೊಂದಿರುತ್ತಾರೆ. ಒಮ್ಮೆ ಯಾರನ್ನಾದರೂ ನಂಬಿದರೆ ಅವರಿಗೆ ಸಂಪೂರ್ಣವಾಗಿ ಬದ್ಧರಾಗಿರುತ್ತಾರೆ. ಇದು ಅವರ ಪ್ರೇಮ, ಸ್ನೇಹ ಅಥವಾ ಕುಟುಂಬ ಸಂಬಂಧಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಇವರು ಸುಲಭವಾಗಿ ತಮ್ಮವರನ್ನು ಬಿಟ್ಟುಕೊಡುವುದಿಲ್ಲ. ಕಾರಣ ಅಂತ ಅಂದರೆ ಈ ರಾಶಿಯವರು ಆಳವಾದ ಭಾವನೆಗಳನ್ನು ಹೊಂದಿರುವವರು. ಅವರಿಗೆ ಸಂಬಂಧಗಳ ಮೌಲ್ಯ ತಿಳಿದಿರುತ್ತೆ. ತಮ್ಮವರನ್ನು ರಕ್ಷಿಸಲು ಮತ್ತು ಅವರ ಬೆಂಬಲಕ್ಕೆ ನಿಲ್ಲಲು ಇವರು ಯಾವುದೇ ಹಂತಕ್ಕೆ ಹೋಗುತ್ತಾರೆ. ಎರಡನೆಯ ಗುಣ ಅಂತ ಅಂದರೆ ವೃಶ್ಚಿಕ ರಾಶಿಯವರು ಯಾವುದೇ ವಿಷಯವನ್ನು ಮೇಲ್ನೋಟಕ್ಕೆ ನೋಡದೆ ಅದರ ಆಳಕ್ಕೆ ಹೋಗಿ ವಿಶ್ಲೇಷಿಸುತ್ತಾರೆ. ಇವರ ಈ ಸಾಮರ್ಥ್ಯದಿಂದ ಯಾವುದೇ ಸಮಸ್ಯೆ ಅಥವಾ ರಹಸ್ಯವನ್ನು ಇವರು ಬೇಗನೆ ಭೇದಿಸಬಹುದು. ಸತ್ಯ ಮತ್ತು ಸುಳ್ಳನ್ನು ಗುರುತಿಸುವಲ್ಲಿ ಇವರು ನಿಪುಣರಾಗಿರುತ್ತಾರೆ. ಕಾರಣ ಏನಂತ ಅಂದರೆ ಪ್ಲೂಟೋ ಗ್ರಹದ ಪ್ರಭಾವದಿಂದ ಇವರಿಗೆ ಅಗೋಚರವಾದ ವಿಷಯಗಳನ್ನು ನೋಡುವ ಶಕ್ತಿ ಇರುತ್ತದೆ. ಇವರ ತೀಕ್ಷ್ಣವಾದ ಬ ಬುದ್ಧಿಶಕ್ತಿಯಿಂದ ಇವರು ಎಲ್ಲದರ ಹಿಂದಿನ ಕಾರಣವನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಇನ್ನು ಮೂರನೆಯ ಗುಣ ಹೇಳೋದಾದರೆ ವೃಶ್ಚಿಕ ರಾಶಿಯವರು ಮೂರನೇ ಅದ್ಭುತ ಗುಣ ಅಂತ ಅಂದರೆ ಅದು ಅವರ ಗುಣ ಭಾವನಾತ್ಮಕ ಶಕ್ತಿಯಾಗಿರುತ್ತೆ. ಇವರು ಜೀವನದಲ್ಲಿ ಎಷ್ಟು ಕಷ್ಟಗಳನ್ನು ಎದುರಿಸಿದರೂ ಸುಲಭವಾಗಿ ಕುಗ್ಗುವುದಿಲ್ಲ. ಕಷ್ಟದ ಸಮಯಗಳಲ್ಲಿ ಇವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಧೈರ್ಯದಿಂದ ಮುಂದುವರಿಸುತ್ತಾರೆ. ಇದಕ್ಕೆ ಕಾರಣ ಹೇಳೋದಾದರೆ ವೃಶ್ಚಿಕ ರಾಶಿಯು ಪರಿವರ್ತನೆ ಮತ್ತು ಪುನರ್ಜನ್ಮದ ಸಂಕೇತವಾಗಿದೆ. ಹಾಗಾಗಿ ಇವರು ಪ್ರತಿ ಕಷ್ಟದ ನಂತರ ಇನ್ನಷ್ಟು ಬಲಿಷ್ಠರಾಗಿ ಹೊರಬರುತ್ತಾರೆ.
ಇನ್ನು ನಾಲ್ಕನೆಯ ಗುಣ ಹೇಳೋದಾದರೆ, ವೃಶ್ಚಿಕ ರಾಶಿಯವರು ಎಂದಿಗೂ ಮೇಲ್ನೋಟಕ್ಕೆ ಬದುಕುವುದಿಲ್ಲ. ಅವರ ಪ್ರೀತಿ, ಕೋಪ ಮತ್ತು ಉತ್ಸಾಹ ಎಲ್ಲವೂ ತೀವ್ರವಾಗಿರುತ್ತದೆ. ಅವರು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡರೂ ಅದನ್ನು ಪೂರ್ತಿಯಾಗಿ ಮತ್ತು ಸಂಪೂರ್ಣವಾಗಿ ಮಾಡುತ್ತಾರೆ. ಅವರ ಈ ಆಳವಾದ ಸ್ವಭಾವವೇ ಅವರನ್ನು ವಿಶೇಷವಾಗಿಸುತ್ತದೆ. ಇದಕ್ಕೆ ಕಾರಣ ನಾವು ಹುಡ್ಕೋದಾದರೆ, ಇದು ವೃಶ್ಚಿಕ ರಾಶಿಯವರ ಪ್ರಮುಖ ವ್ಯಕ್ತಿತ್ವದ ಲಕ್ಷಣ ಆಗಿರುತ್ತೆ. ಅವರು ಎಲ್ಲವನ್ನೂ ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ ಮತ್ತು ತಮ್ಮ ಭಾವನೆಗಳನ್ನು ಆಳವಾಗಿ ತೊಡಗಿಕೊಳ್ಳುತ್ತಾರೆ. ಇನ್ನು ಐದನೆಯ ರಹಸ್ಯಕ್ಕೆ ಅಂತ ಬಂದರೆ, ವೃಶ್ಚಿಕ ರಾಶಿಯವರ ಐದನೆಯ ಅದ್ಭುತ ಗುಣ ಅಂದರೆ ಅವರು ನಿಮ್ಮ ರಹಸ್ಯಗಳನ್ನು ರಕ್ಷಿಸಬಲ್ಲರು. ನೀವು ಅವರಿಗೆ ವ್ಯಕ್ತಿ ವೈಯಕ್ತಿಕ ರಹಸ್ಯಗಳನ್ನು ಹೇಳಿದರೆ ಅದನ್ನು ಅವರು ತಮ್ಮ ಜೀವನ ಪರ್ಯಂತ ಗೌಪ್ಯವಾಗಿ ಇಡುತ್ತಾರೆ. ಅವರ ಮೇಲೆ ಸಂಪೂರ್ಣ ವಿಶ್ವಾಸ ಇಡಬಹುದು ನೀವು. ಅವರು ಇದಕ್ಕೆ ಕಾರಣ ಹೇಳೋದಾದರೆ, ಅವರು ತಮ್ಮ ಬಗ್ಗೆ ರಹಸ್ಯವಾಗಿ ಇರಲು ಇಷ್ಟಪಡುತ್ತಾರೆ.
ನಮಸ್ಕಾರ, ರಾಶಿ ವಿಶೇಷ ಯೂಟ್ಯೂಬ್
ಹಾಗೆಯೇ ಬೇರೆಯವರ ರಹಸ್ಯಗಳು ಗೌಪ್ಯತೆಗೂ ಬೆಲೆ ನೀಡುತ್ತಾರೆ.
ಸ್ವಾಗತ. ವೃಶ್ಚಿಕ ರಾಶಿ ಜ್ಯೋತಿಷ್ಯದಲ್ಲಿ ಅತ್ಯಂತ ಆಳವಾದ ತೀವ್ರ ಸ್ವಭಾವದ ಇವರ
ನೋಡಿದ್ರಲ್ಲ ವೃಶ್ಚಿಕ ರಾಶಿಯವರೇ, ನಿಮ್ಮ ವ್ಯಕ್ತಿತ್ವದಲ್ಲಿ ಎಷ್ಟೊಂದು ಅದ್ಭುತ ಗುಣಗಳಿವೆ ಎಂದು.
ಕೆಲವು ಬಾರಿ ಬಹಿರಂಗವಾಗಿ ಭಾವಿಸುತ್ತಾರೆ.
ನಿಮ್ಮ ಈ ವಿಶೇಷ ಗುಣಗಳು ನಿಮ್ಮನ್ನು ಬಲಿಷ್ಠರು ಮತ್ತು ವಿಶಿಷ್ಟ ವ್ಯಕ್ತಿಗಳನ್ನಾಗಿ ಮಾಡಿವೆ.
ಆದರೆ ಇವರ ಬಲಿಷ್ಠ ವ್ಯಕ್ತಿತ್ವದ ಹಿಂದೆ ಅಡಗಿರುವ ಅದ್ಭುತವಾದ ಮತ್ತು ಗುಣಗಳಿವೆ.
ಈ ಗುಣಗಳು ನೀವು ಇನ್ನಷ್ಟು ಬಲಪಡಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಎತ್ತರಕ್ಕೆ ಏರಬಹುದು.
ಈ ಗುಣಗಳು ಅವರನ್ನು ಅತ್ಯಂತ ಯಶಸ್ವಿ ಮತ್ತು ವಿಶಿಷ್ಟ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಮತ್ತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ವೃಶ್ಚಿಕ ರಾಶಿ ಸ್ನೇಹಿತರು ಮತ್ತು ಕುಟುಂಬದವರಿಗೆ ಹಂಚ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರು ವ್ಯಕ್ತಿತ್ವದ ಐದು ಅದ್ಭುತ ಗುಣಗಳ ಬಗ್ಗೆ ಮಾತನಾಡಲಿದ್ದೇವೆ. ಈ ಅವು ಹೇಗೆ ಅವರ ಜೀವನದಲ್ಲಿ ಸಹಾಯ ಮಾಡುತ್ತವೆ ಮತ್ತು ಅವುಗಳನ್ನು ಹೇಗೆ ಬಲಪಡಿಸಬಹುದು ಎಂಬುದನ್ನು ತಿಳಿಯೋಣ.
ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ನಿಮ್ಮ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿ ನೀಡುತ್ತೆ. ನಮ್ಮ channel ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.
ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ನಿಮ್ಮ ಬಗ್ಗೆ ಹೆಮ್ಮೆ ಮೂಡಿಸುತ್ತದೆ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇಟೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
ನಿಮ್ಮ ಸ್ನೇಹಿತರಾಗಿ.